ಸಮುದ್ರದಲ್ಲಿ ಒಂದು ಹಡಗು ಹೋಗ್ತಾ ಇತ್ತು. ಅದೊಂದು ದೊಡ್ಡ ಶ್ರೀಮಂತ ಹಡಗು. ತಾವು ಕೇಳಿದ್ದೀರಿ, ಕ್ರೂಸ್ ಅಂತ ಕೇಳ್ತೀವಿ. ಶ್ರೀಮಂತ ಹಡಗು ಅಂದರೆ ಅದು ಸಾಮಾನ್ಯ ಶ್ರೀಮಂತರಿಗೆ ಸಿಗೋದಲ್ಲ, ಅತ್ಯಂತ ಶ್ರೀಮಂತರ ಕೈಗೆ ಮಾತ್ರ ಸಿಗುವಂಥದ್ದು. ಪ್ರವಾಸಕ್ಕೆ ಹೋಗುವಂಥ ಅತ್ಯಂತ ಶ್ರೀಮಂತರಿಗಾಗಿ ಮಾಡಿದಂಥ ವಿಲಾಸಿ ಹಡಗು. ಒಂದೇ ಸಲ ಸುಮಾರು 2000 ಜನ ಪ್ರವಾಸ ಮಾಡಬಹುದಾಗಿತ್ತು. ಅದರೊಳಗೆ ಅನೇಕ ಮಳಿಗೆಗಳು, ನೃತ್ಯದ ಅಂಗಳಗಳು, ಈಜುಗೊಳಗಳು, 24 ತಾಸು ಕೆಲಸ ಮಾಡುವಂಥ ಹೋಟೆಲ್ಗಳು, ಯಾವುದೇ ಜನರ ಯಾವುದೇ ಅಭಿರುಚಿಯನ್ನು ತಣಿಸುವ ಹಾಗಿದ್ವು. ಅದರಲ್ಲಿ ಪ್ರವಾಸ ಮಾಡಬೇಕು ಅಂದರೆ 6 ತಿಂಗಳ ಮೊದಲೇ ಸ್ಥಳ ಕಾಯ್ದಿರಿಸಬೇಕಾಗಿತ್ತು. ಇಂಥದ್ದೊಂದು ಕ್ರೂಸ್ ಹೋಗ್ತಾ ಇತ್ತು, ಪ್ರಯಾಣ ನಡೀತಾ ಇತ್ತು. ಹಡಗಿನೊಳಗೆ ಸಂಭ್ರಮ ತುಂಬಿ ತುಳುಕ್ತಾ ಇತ್ತು. ಯಾರಿಗೂ ಸಮಯದ ಪರಿವೇನೇ ಇಲ್ಲ. ಏನು ಎಲ್ಲಿ ನೋಡೋದಲ್ಲಿ ವಿಲಾಸ, ಎಲ್ಲಿ ನೋಡೋದಲ್ಲಿ ಅದ್ಭುತ, ಎಲ್ಲಿ ನೋಡೋದಲ್ಲಿ ಊಟ, ತಿಂಡಿ, ನೃತ್ಯ ನಡೀತಾ ಇತ್ತು. ಆದರೆ ಇವರು ಯಾರಿಗೂ ಗೊತ್ತಿಲ್ಲದ ಹಾಗೆ ಒಂದು ಘಟನೆ ನಡೀತಾ ಇತ್ತು. ಆ ಹಡಗನ್ನು ಚಲಿಸ್ತಾ ಇದ್ದಂಥ 4 ಇಂಜನ್ಗಳಿಗೆ ಒಂದು ಪ್ರಮುಖವಾದ ಮಧ್ಯದ ಇಂಜಿನ್ ಕೆಲಸ ನಿಲ್ಲಿಸಿಬಿಟ್ಟಿತ್ತು. ತಕ್ಷಣ ಕ್ಯಾಪ್ಟನಿಗೆ ಗೊತ್ತಾಯಿತು, ಹಡಗ ಎಳೀತಾ ಇದೆ, ಎಳೀತಾ ಇದೆ ಅಂತ ಗೊತ್ತಾಯಿತು. ಅದನ್ನ ತಕ್ಷಣ ರಿಪೇರಿ ಮಾಡಬೇಕು. ಅದು ಇಲ್ಲದೆ ಹೋದರೆ, ಆ ಮುಖ್ಯ ಇಂಜಿನ್ ಇಲ್ಲದೆ ಹೋದರೆ ಉಳಿದ ಇಂಜಿನ್ ಮೇಲೆ ತುಂಬ ಒತ್ತಡ ಹೆಚ್ಚಾಗಿ ಅವು ನಿಲ್ಲಿಸ್ಬಿಡ್ತಾವೆ ಕೆಲಸ. ತಕ್ಷಣ ಇಂಜಿನಿಯರ್ ಹೇಳಿ ಕಳಿಸಿದ್ರು. ಅವ್ರು ಬಂದರು, ನೋಡಿದರು. 3-4 ತಾಸು ಪ್ರಯತ್ನ ಮಾಡಿದರೂ ಕೂಡ ಆ ಇಂಜಿನ್ ಏನು ಶುರು ಆಗಲಿಲ್ಲ. ಏನು ಮಾಡೋದು ಅಂದರು. ಅಷ್ಟರೊಳಗೆ ಮತ್ತೊಂದು ಇಂಜಿನ್ ಕೈ ಕೊಡೋ ಲಕ್ಷಣ ಕಾಣಿಸ್ತು. ಈ ಕ್ಯಾಪ್ಟನ್ ಮತ್ತು ಇಂಜಿನಿಯರ್ ಜೊತೆಗೆ ಹಡಗಿನ ಮಾಲಕರಿಗೂ ಚಿಂತೆ ಆಯಿತು. ಅಯ್ಯೋ, ಬೇಗ ದುರಸ್ತಿ ಆಗದೆ ಹೋದರೆ 2 ಇಂಜಿನ್ ಫೇಲ್ ಆಗಿಬಿಟ್ರೆ ಹಡಗು ಒಂದು ಕಡೆಗೆ ವಾಲ್ಬಿಡುತ್ತೆ, ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಹಡಗ ಮುಳುಗೋ ಅಪಾಯ ಉಂಟು. ಎಲ್ಲರ ಹಣೆ ಮೇಲೆ ಬೆವರು ಮೂಡಿತು. ಹಡಗಿನ ಇಂಜಿನಿಯರ್ ಹೇಳಿದರು, ಈ ತಮ್ಮಿಂದ ಸಾಧ್ಯ ಇಲ್ಲ ಸರ್, ಏನಾದರೂ ಗೊತ್ತಾಗ್ತಾ ಇಲ್ಲ ನಮಗೆ, ಇನ್ನೇನು ದಾರಿ ಅಂತ ವಿಚಾರ ಮಾಡ್ತಿರುವಾಗ ಒಬ್ಬ ಇಂಜಿನಿಯರ್ ಹೇಳ್ದ, ಸ್ವಾಮಿ, ನಾವೇನಿದ್ದೀವಿ ಈಗ ಸ್ಥಳದಿಂದ 100 ಕಿಲೋಮೀಟರ್ ದೂರದಲ್ಲಿ ಸಮುದ್ರ ದಂಡೆ ಮೇಲೆ ಒಂದು ಪಟ್ಟಣದೊಳಗೆ ಒಬ್ಬ ಮನುಷ್ಯ ಇದ್ದಾನೆ, ತುಂಬ ವಯಸ್ಸಾದ ಇಂಜಿನಿಯರು. ಈ ಹಡಗು ರಿಪೇರಿಯಲ್ಲಿ ಅವನಿಗಿರುವಷ್ಟು ಜ್ಞಾನ ಇನ್ಯಾರಿಗೂ ಇಲ್ಲ, ಅವನು ಕರೆಸೋದು ಒಂದೇ ಹಾದಿ ಅಂದರು. ಹಡಗಿನ ಮಾಲಕರು ಆ ಇಂಜಿನಿಯರಿಗೆ ಫೋನ್ ಮಾಡಿದರು. ಅವ್ನು ಬರ್ತೀನಿ ಅಂದ. ಅತ್ಯಂತ ವೇಗವಾಗಿ ಚಲಿಸೋ ನಾವೇ ಕೊಟ್ಟರು ಅವನಿಗೊಂದು, ಅದನ್ನ ಏರ್ಕೊಂಡು ಹಡಗನ್ನು ಬಂದು ಸೇರಿಕೊಂಡ. ಇಂಜಿನಿಯರ್ ಹತ್ರ ಮಾತಾಡ್ದ, ಏನಾಗಿದೆ ಅಂತ ನೋಡ್ದ. ನಂತರ ಇಂಜಿನಿಯರು ಕರ್ಕೊಂಡು ಹೋಗಿ ಆ ಇಂಜಿನ್ ಇತ್ತಲ್ಲ ಕೆಳಗಡೆ ಆ ಜಾಗಕ್ಕೆ ಹೋದ. ಒಬ್ಬನೇ ಹೋಗಿ ಎಲ್ಲ ಸೂಕ್ಷ್ಮವಾಗಿ ನೋಡ್ದ. ನಂತರ ಒಂದು ಸುತ್ತಿಗೆ ಕೊಡಿ, ಸಣ್ಣ ಸುತ್ತಿಗೆ ಕೊಡಿ ಅಂದ. ಕೊಟ್ಟರು. ಅವನು ಹೋಗಿ ಕೈ ಆಡಿಸ್ಕೊಟ್ಟು ಹೋಗಿ ಇಂಜಿನ್ ಒಂದು ಭಾಗದ ಮೇಲೆ ಫಟ್ ಅಂತ ಹೊಡೆದ. ಆಶ್ಚರ್ಯ ಎಲ್ಲರಿಗೂ. ಇಂಜಿನ್ ಕಾರ್ಯ ಶುರು ಮಾಡಿತು. ಹಡಗು ಮತ್ತೆ ಮೊದಲಾಗಿ ಸುಸ್ಥಿತಿಗೆ ಬಂತು. ಎಲ್ರಿಗೂ ಸಂತೋಷ, ಆಶ್ಚರ್ಯ. ಹಿರಿಯ ಇಂಜಿನಿಯರ್ ಅಂದ, ನಾನು ವಾಪಸ್ ಹೋಗ್ಬೇಕಪ್ಪ, ನಾನು ಕೊಟ್ಬಿಡಿ, ಬಿಲ್ ಕೊಟ್ಬಿಡಿ. ಬಿಲ್ ಕೊಟ್ಟ.
ಅದು 25,000 ರೂಪಾಯಿ. ಮಾಲೀಕರಿಗೆ ಗಾಬರಿ. ಈ ಮನುಷ್ಯ ಮುದುಕ ಬಂದ, ಏನೂ ಮಾಡಿಲ್ಲ, ಬರೀ ಸುತ್ತಿಗೆ ಕಡೆ ಪಟ್ ಅಂತ ಹೊಡೆದಿದ್ದಾನೆ, ಅಷ್ಟು ಪೆಟ್ಟು ಹಾಕಿದ್ಗೆ ಇಷ್ಟು ದುಡ್ಡ? ಅವನು ಅದನ್ನು ಮಾಡಿರದೆ ಹೋಗಿದ್ದರೆ ಹಡಗೆ ಮುಳುಗಿ ಹೋಗ್ತಿತ್ತು ಅನ್ನೋದು ಅವ್ರಿಗೆ ಮರೆತು ಹೋಗಿತ್ತು. ಕೆಲಸ ಮುಗಿದು ಹೋಯ್ತಾನೆ, ಇನ್ಯಾಕೆ ಚಿಂತೆ ಅವನು. ಮಾಲೀಕ ಹಿರಿಯನು ಹೇಳ್ದ, ಸ್ವಾಮಿ ಇನ್ನೂ 25,000 ಅಂದರೆ ಹೇಗೆ ಸ್ವಾಮಿ? ತಾವು ಮಾಡಿದ ಕೆಲಸದ ವಿವರಗಳಿಗೆ ಎಷ್ಟೆಷ್ಟು ದುಡ್ಡು ಅಂತ ಬರ್ಕೊಡಿ, ಯಾವ ಕೆಲಸಕ್ಕೆ ಎಷ್ಟು ದುಡ್ಡು ಅಂತ ಬರ್ಕೊಡಿ ಅಂದ. ಅವನದೇನು ಉದ್ದೇಶ ಗೊತ್ತಾ? ಇವನೇನು ಮಾಡೇ ಇಲ್ಲಲ್ಲ, ಬರೀ ಒಂದು ಪೆಟ್ಟು ಹಾಕಿದ್ದಾನೆ, ಏನು ಬರ್ಕೊಡ್ತಾನೆ ಇವನು ಅಂತ ನೋಡಿದ. ಆ ಮುದುಕ ನಕ್ಕು ಒಂದು ಕಾಗದದ ಮೇಲೆ ಬರ್ದ, ಸುತ್ತಿಗೆಯಿಂದ ಇಂಜಿನ್ ಮೇಲೆ ಹೊಡೆದಿದ್ದಕ್ಕೆ 2 ರೂಪಾಯಿ ಕೂಲಿ, 2 ರೂಪಾಯಿ. ಆದರೆ ಎಲ್ಲಿ ಹೊಡಿಬೇಕು ಅಂತ ಜ್ಞಾನ ಇದೆಯಲ್ಲ, ಅದಕ್ಕೆ 24,998 ರೂಪಾಯಿ ಅಂತ ಬರ್ದ. ಆಗ ಹಡಗಿನ ಮಾಲೀಕ ಬಾಯಿ ಮುಚ್ಕೊಂಡು 25,000 ಕೊಟ್ಟ. ಆದರೆ ಭಾಳ ವಿಚಿತ್ರ ಸ್ವಾಮಿ ಸ್ನೇಹಿತರೆ ಇದು. ಕೆಲವೊಂದು ಸಲ ಏನೋ ಮಾಡಿದ ಕೆಲಸ ಇಷ್ಟಕ್ಕೆ ಇಷ್ಟು ಕೊಡಬೇಕಾ ಅಂತೀವಿ ನಾವು. ಅದು ಕೆಲಸಕ್ಕೆ ಕೊಟ್ಟ ದುಡ್ಡಲ್ಲ ಅದು, ಅದ್ರ ಬಗ್ಗೆ ಇರುವಂಥ ಜ್ಞಾನ ಪಡ್ಕೊಂಡಿದ್ದಾನಲ್ಲ ಅದಕ್ಕೆ ದುಡ್ಡದು. ಅದಕ್ಕೆ ಹೇಳ್ತಾರೆ, ಜೀವನದಲ್ಲಿ ಪ್ರಯತ್ನ ಮುಖ್ಯ, ಆದರೆ ಯಾವ ದಿಶೆಯಲ್ಲಿ ಯಾವ ಮಟ್ಟದಲ್ಲಿ ಕೆಲಸ ಮಾಡಬೇಕು ಅನ್ನೋದನ್ನು ನಾವು ತಿಳ್ಕೋಬೇಕು. ಅದು ಮಾತ್ರ ಯಶಸ್ಸನ್ನು ಕೊಡುವಂಥದ್ದು. ಆ ಯಶಸ್ಸಿಗೆ ಮುಖ್ಯ ಪ್ರಯತ್ನ, ಪ್ರಯತ್ನದ ಹಿಂದೆ ಬಹುದೊಡ್ಡದಾದಂಥ ಜ್ಞಾನ, ಅವೆರಡೂ ಬೇಕು.